ಕೆಜಿಎಫ್ ಉರಿಗಂ ನವೀಕೃತ ರೈಲು ನಿಲ್ದಾಣ ಉದ್ಘಾಟನೆ ನೆರವೇರಿಸಿದ ಸಚಿವ ಸೋಮಣ್ಣ ಕೇಂದ್ರದ ರೈಲ್ವೆ ಸಚಿವ ಅವರು ಭಾನುವಾರ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ಕೆಜಿಎಫ್ ಉರಿಗಾಂ ನವೀಕೃತ ರೈಲು ನಿಲ್ದಾಣ ಉದ್ಘಾಟನೆ ನೆರವೇರಿಸಿದ್ದಾರೆ ಈ ವೇಳೆ ಮಾತನಾಡಿರುವ ಅವರು ಕೆಜಿಎಫ್ನಿಂದ ಬೆಂಗಳೂರಿಗೆ ತೆರಳುವ ರೈಲಿನಲ್ಲಿ ಜನಸ್ಪಂದನೆ ಹೆಚ್ಚಿದ್ದು ಬೋಗಿಗಳನ್ನು ಹೆಚ್ಚಿಸಲು ಕ್ರಮ ಕೈಗೊಳ್ಳಲಾಗುವುದು ರಾಷ್ಟ್ರದ ಅಭಿವೃದ್ಧಿಗೆ ಕರ್ನಾಟಕವೂ ಸೇರಬೇಕು ಎಂಬುದು ನಮ್ಮ ಆಶಯವಾಗಿದೆ ಎಂದು ತಿಳಿಸಿದ್ದಾರೆ ಈ ಸಮಯದಲ್ಲಿ ಸಂಸದ ಎಂ ಮಲ್ಲೇಶ್ ಬಾಬು ಕೆಜಿಎಫ್ ಶಾಸಕಿ ರೂಪಕಲಾ ಪರಿಷತ್ ಸದಸ್ಯ ಗೋವಿಂದರಾಜು ಮಾಜಿ ಶಾಸಕ ಸಂಪಂಗಿ ಹಾಜರಿದ್ದರು ಅಷ್ಟೇ ಸರ್ ನಾಳೆ ಇದೇ ಬರೋದು ಸರ್ ಪೇಪರ್ನಲ್ಲಿ ನಮ್ಗೆ ಅವಕಾಶ ಕೊಡಕ್ ಯು ಸರ್ ನಾವೊಂದು ಐವತ್ತು ಕೋಟಿ ಖರ್ಚು ಮಾಡ್ತೀವಿ ತೋರಿಸ್ತಾ ಇಲ್ಲಿ

ಇಶ್ಯೂ ರೇಸ್ ಎಮ್ ಎಲ್ ಲ್ಯಾಂಡ್ ಫೋರ್ ಪಾಯಿಂಟ್ ತ್ರೀ ಏಕರ್ ಐವತ್ತೆಂಟು ಲಕ್ಷ ಆಲ್ರೆಡಿ ಪಿ ಡಿ ಅವರು ಡಿಪಾಸಿಟ್ ಮಾಡಿದ್ದಾರೆ ಬಿಜೆಎಲ್ ಅವರು ತೆರವುಗೊಳಿಸ್ತಾರೆ ಕೆ ಸಿ ಅವರು ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದು ಆಲ್ರೆಡಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಇದನ್ನು ಮೇಡಮ್ಗು ಅವತ್ತು ಫೋನ್ ಮಾಡಿ ಹೇಳಿದ್ದೀನಿ ಹೇಳಿದೀನಿಂಗಾಗಿದೆ ದಯವಿಟ್ಟು ನಿಮ್ಗೆ ಕೋಪರೇಷನ್ ಬೇಕು ಅಂತ ಅದನ್ನ ನೀವು ಡಿ ಸಿ ಹತ್ರ ಹೋಗಿ ಅಂದ್ರಲ್ಲ ಆರ್ ಒ ಬಿ ಮತ್ತೊಂದು ಮಾಡಿದ್ರು ಎಲ್ಲ ಮಾಡ್ಕೊಡ್ತೀವಿ ನಾನಿವತ್ತು ಡಿ ಸಿ ರವಿ ಕರೆಸಿದ್ದೆ ಬಂದಿದ್ರು ತಾವು ಮಲ್ಲೇಶ್ ಬಾಬು ಯಾರ್ಯಾರಿದ್ರೆ ಕನ್ಸರ್ಟ್ ಎಲ್ಲ ಹೋಗಿ ಮೀಟಿಂಗ್ ಮಾಡಿ ಅದು ಮಾಡೋಣ ನಮ್ಗೆ ಜಾಗ ಕೊಡ್ಸ ನೀವು ನಾವು ಮಾಡ್ಕೊಡ್ತೀವಿ ಜಾಗ ಮಾಡೋದು ನಿಮ್ ಸರ್ಕಾರ ಕ್ಲಿಯರ್ ಸಿದ್ದರಾಮಯ್ಯ ಪಿಡಬ್ಲ್ಯೂಡಿ ಕ್ಲಿಯರ್ ಮಾಡಿದೆ ಅವ್ರ ಪಾರ್ಟ್ ಆಫ್ ವರ್ಕ್ ಪಿಡಬ್ಲ್ಯೂಡಿ ಕ್ಲಿಯರ್ ಮಾಡಿದ್ದಾರೆ ಮೈನ್ಸ್ ಡಿಪಾರ್ಟ್ಮೆಂಟ್ ಮಿನಿಸ್ಟ್ರಿ ಆಫ್ ಮೈನ್ಸ್ ಡಿಪಾರ್ಟ್ಮೆಂಟ್ ನೀವು ಸ್ವಲ್ಪ ಅದಕ್ಕೆ ಒಂದು ಕನ್ಸರ್ನ್ ತೋರಿಸಬೇಕಾಗಿತ್ತು ಅದು ಅವರಿಗೆ ಗೊತ್ತಿದೆ ಅಣ್ಣ ಅದರ ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿದೆ ಸೋ ನಾನು ಅದರ ಜೊತೆ ಬುದ್ಧಿವಂತ ಆಗಿಬಿಟ್ಟಿದ್ದೇನೆ ಮುನಿಯಪ್ಪರಿಗೆ ಬುದ್ಧಿವಂತ ಆ ಒಂದು ಕನ್ಸರ್ನ್ ನಾವು ಮಾಡ್ತೀವಿ ಇದು ಬಟ್ 20 ಇಯರ್ಸ್ ದೇ ಪ್ರಪೋಸಲ್ ಇದು ಯಾಕ ಆಗಿಲ್ಲ ಅಂದ್ರೆ ಇವು ಟೆಕ್ನಿಕಲ್ ಇಶ್ಯೂ ಏನು ರೈಸ್ ಮಾಡ್ತಿದ್ದಾರೆ ಆ ಕಾರಣದಿಂದ ದಿಸ್ ಇಸ್ 20 ಇಯರ್ಸ್ ಓಲ್ಡ್ ಪ್ರಪೋಸಲ್ ಸರ್ ಇಟ್ ಹ್ಯಾಸ್ ಟು ಬಿ ಇನಿಶಿಯೇಟೆಡ್ ಇಟ್ ಹ್ಯಾಸ್ ಟು ಬಿ ನೀವು ಸ್ವಲ್ಪ ಬಿಜೆಪಿ ಅಲ್ಲಿ ಕುತ್ಕೊಂಡು ಮಾತಾಡಿ ಸ್ವಲ್ಪ ಅದು ಸಾಲ್ವ್ ಮಾಡೋದು ಜವಾಬ್ದಾರಿ ನಿಮ್ದು ಆಗಿದೆ ಅಪ್ಪ ನಿಮಿಷ ಸೇವನ್ ಮಾಡೋ ಅದರ್ವೈಸ್ ಅದರ್ವೈಸ್ ಯಾರಾರ ಅಧಿಕಾರಿಗಳು ಕೊಡು ಇನ್ಕ್ಲೂಡಿಂಗ್ ಡಿಸಿ ಆಗಿ ಕಾಲ್ ನಾನೇ ಕರಿತೀನಿ ಯಾಕೆ ತಲೆ ಕರ್ಸ್ಕೊತೀಯಾ ಅಲ್ಲ ಅದಕ್ಕೆ ನಾನು ಒಂದು ನಿಮಿಷ ಅದರ ಭಾರತ ಸರ್ಕಾರ ನಾವು ಕೆಲಸ ಮಾಡಬೇಕು ನಮಗೆ ಅಷ್ಟೇನೇ ಪಾಪ್ಯುಲೇಷನ್ ಗೆ ಎವ್ರಿಡೇ ಅದಕ್ಕೆ ಅವತ್ತು ದಿಶಾ ಮೀಟಿಂಗ್ ಆದಮೇಲೆ ಕಲಿಸಿದ್ದೆ ಇಬ್ಬರನ್ನು

ಆ ಟ್ರೈನು ಟೈಮಿಂಗ್ ಟೈಮ್ ಮ್ಯಾನೇಜ್ಮೆಂಟ್ ಸರಿಯಿಲ್ಲ ರೇಲ್ವೆಂಟ್ ಇಲ್ಲಿ ಟೈಮಿಂಗ್ ಮತ್ತೆ ಕರೆಕ್ಟ್ ಆಗಿ ಮಾಡ್ಕೊಳ್ಳಿ ಆಮೇಲೆ ಎಲ್ಲ ರೆಪೋಸೆ ಹೇಳಿದ್ದಾರೆ ಆರ್ ಒಪ್ಪಿದ್ದು ಎಲ್ಲ ಬರೀ ಅಶೂರೆನ್ಸ್ ಕೊಡೋದು ಅಶೂರೆನ್ಸ್ ಕೊಡೋದು ಆಕ್ಷನ್ ಏನಿಲ್ಲ ನೀವು ಸ್ವಲ್ಪ ಆಕ್ಟಿವ್ ಆಗಿದ್ದೀರಾ ಪ್ರೋ ಆಕ್ಟಿವ್ ಆಗಿದ್ದೀರಾ ಏನ್ ಮಾಡ್ತೀರಾ ಬಂದು ಒಂದು ಮೂವತ್ತೈದು ನಲವತ್ತು ಟೈನು ಸುಮಾರು ಇಪ್ಪತ್ತು ವರ್ಷ ಆಗೋಗಿತ್ತು ನಿಂತವ್ ಅವಲ್ಲೂ ಕೂಡ ಚಾಲನೆ ಕೊಟ್ಟಿದ್ವಿ ಸುಮಾರು ಆರುನೂರ ನಲ್ವತ್ನಾಲ್ಕು ಆ ಸೇತುವೆ ಕೆಲಸ ಸೇತುವೆ ಮುಗಿಸಿದ್ದೀವಿ ಬೆಂಗಳೂರಿಗೆ ಒಂದು ಕೊಡೋಂಗೆ ನೂರು ಕಿಲೋಮೀಟ್ರ್ ದೂರದಲ್ಲಿ ನೂರು ಕಿಲೋಮೀಟ್ರ್ ದೂರದಲ್ಲಿ ಬೆಂಗಳೂರು ಸುತ್ತ ನೂರು ಕಿಲೋಮೀಟ್ರಲ್ಲಿ ಎಲ್ಲೆಲ್ಲಿ ಸೇತುವೆ ಕೆಲಸ ಸೇತುವೆ ಕೊಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿ ಸರ್ವೇನೂ ಕೂಡ ಒಂದಂತೆ ಬಂದಿದ್ದಾರೆ ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ ಮಲ್ಲೇಶ್ ಅವರು ನನಗೆ ಒಂದು ದಿನಕ್ಕೆ ನಾಲ್ಕು ಸಾರಿ ಆದರೂ ಫೋನಲ್ಲಿ ಇರ್ತಾರೆ ಒಂದು ನಾನು ನನ್ನ ಸಹೋದರಿಗೆ ಇಷ್ಟೇ ರೂಪಕಲ್ಲ ಬಂದು ಇಷ್ಟೇ ರಿಕ್ವೆಸ್ಟ್ ಮಾಡೋದು ರಾಜ್ಯ ಸರ್ಕಾರಕ್ಕೆ ನಮ್ಗೆ ಒತ್ತಡ ಹಾಕಿ ನಮ್ಗೆ ಜಾಗ ಕೊಡಿಸ್ಕೊಟ್ರೆ ನಾವು ಇದನ್ನು ಮಾಡೋದ್ರಲ್ಲಿ ನಮ್ದೇನು ತೊಂದರೆ ಇಲ್ಲ ನಾವೇನು ಹೇಳ್ತೀವಿ ಅಂದರೆ ಯಾವುದೇ ಕೇಂದ್ರ ಸರ್ಕಾರ ಯೋಜನೆಗಳು ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರ ಇದರ ಆಗೋದಿಲ್ಲ ಮೊದಲೆಲ್ಲ ಐವತ್ತು ಪರ್ಸೆಂಟ್ ಕೇಂದ್ರ ಇರೋದು ಐವತ್ತು ಪರ್ಸೆಂಟು ರಾಜ್ಯ ಇರೋದು ನಾವು ಇವಾಗ ಜಾಗ ಕೊಡಿರಪ್ಪ ಹಂಡ್ರೆಡ್ ಪರ್ಸೆಂಟ್ ನಾವೇ ಮಾಡ್ತೀವಿ ಸರ್ ಆಮೇಲೆ ಮಾರಿಕುಪ್ಪ ಕುಪ್ಪ ಒಂದು ನಿಮಿಷ ಮಾರಿಕೊಪ್ಪಂ ಕುಪ್ಪಮ್ನು ಇನ್ನೂರ ತೊಂಬತ್ತೇಳು ಕೋಟಿ ರೂಪಾಯಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಒಳಗಡೆ ಆ ಎಂಟೇರ್ ಕಂಪ್ಲೀಟ್ ಮಾಡ್ತಾಯಿದ್ದೆ ಅಲ್ಲೆಲ್ಲವೂ ಕೂಡ ಡೀಟೇಲ್ ಹೇಳಿದೀನಿ ಅಲ್ಲ ಕರ್ನಾಟಕ ಬಾಡ್ರ್ ರೆಡಿ ಆಗಿದೆ ಆಂಧ್ರ ಆಗೋದು ಹಣ್ಣಿಗಿದೆ ಒಂದು ನಿಮಿಷ ತಾಳಿ ಅದಕ್ಕೂ ನಾನೇ ಮಂತ್ರಿ ಇದ್ದೀನಿ ಹೌದು ಸಾರ್ ಆದ್ದರಿಂದ ಟ್ಯಾಬ್ಕೆಟ್ಸ್ ಕಬಡ್ಡಿ ನಾನು ಬಂದ ಮೇಲೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಂಡಿಯಾದಲ್ಲಿ ಅದ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಮುನಿಯೊಪ್ಪನವ್ರ ಕಾಲದವು ಖರ್ಗೆವ್ರ ಕಾಲದವ್ವು ಅದ್ರ ಹಿಂದ್ಲು ಕಾಲದವು ಸುಮಾರು ನಲ್ವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಇದ್ದವು ಎಲ್ಲ ಯೋಜನೆಗಳು ಇವೆಲ್ಲವನ್ನು ಕೂಡ ಕೈಗೆತ್ತಿಕೊಂಡು ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಜೊತೆಗೆ ಮೂರು ಸಾವಿರದ ಎಂಟುನೂರು ಎಕರೆ ರಾಜ್ಯ ಸರ್ಕಾರ ಇವತ್ತಿನ ರಾಜ್ಯ ಸರ್ಕಾರದ ಜೊತೇಲಿ ಸಾವಿರದ ಎಂಟುನೂರು ಚಿನ್ನ ಇವಾಗ ಹಿಂದೆ ಇದ್ದಾರೆ ಅಂತೇಳಿ ಎರಡು ಸಾವಿರ ಒಟ್ಟು ಮೂರು ಸಾವಿರದ ಎಂಟುನೂರು ಎಕರೆ ಅಕ್ವಿಜೇಷನ್ ಮುಗಿಸಿದ್ದೀವಿ ಕೆಲಸನೂ ಶುರು ಮಾಡಿಸಿದ್ದೀವಿ ನಮ್ಗೆ ಏನಪ್ಪ ಅಂದರೆ ರಾಜ್ಯ ಸರ್ಕಾರ ಸಹಕಾರ ಕೊಡದೆ ಹೋದರೆ ಸಂಬಳನೂ ನಾವೇ ಕೊಡ್ತೀವಿ ಎಸ್ ಎಲ್ ಎ ಹೋಗಿ ಅದನ್ನು ಮಾಡಿ ಅವರು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ರಾಜ್ಯ ಮಟ್ಟದ ಅಧಿಕಾರಿಗಳು ನಾನಿವತ್ತು ಮಲ್ಲೇಶ್ ಬಾಬು ಅವರಿಗೆ ನನ್ನ ಸಹೋದರಿಗೆ ಇಷ್ಟೇ ಹೇಳಿದ್ದೀನಿ ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ನಾನು ಸಿಕ್ಕಿ ಬಂದಿದ್ರು ಅವ್ರ ಸಭೆಯಲ್ಲೇ ಹೇಳಿದ್ದೀನಿ ಅವ್ರು ಬರ್ತಾರೆ ಬಂದ ತಕ್ಷಣ ನೀವು ಮಾಡಿಬಿಟ್ಟು ರೆಸೊಲ್ಯೂಷನ್ ಮಾಡಿ ಕಳಿಸಿ ಬಾಕಿ ರಾಜ್ಯ ಸರ್ಕಾರದಲ್ಲಿ ನಾನು ಮಾಡಿಸ್ಕೋತೀನಿ ವಿಧಾನಸೌಧದಲ್ಲಿ ನಾನು ಬಂದು ಇಲ್ಲಿ ಕುತ್ಕೊಂಡು ಮಾಡ್ಸಕ್ ಆಗೋದಿಲ್ಲ ಒಂದು ನಿಮಿಷ ತಾಳಿ ಸ್ವಾಮಿ ಇದು ಭಾರತ ಸರ್ಕಾರ ಕಂಡ್ರಿ ರೈಲ್ವೆ ಇಲಾಖೆ ಒಂದು ಸಮುದ್ರ ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ವಿಧಾನನೇ ಗೊತ್ತಿರಲಿಲ್ಲ ಸೋಮಣ್ಣ ನಲ್ವತ್ತೈದು ವರ್ಷ ನಾನು ಇಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರೋದ್ರಿಂದ ನಾನು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿಯಾಗಿ ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿಯಾಗಿ ಬೇರೆ ಬೇರೆ ಮಂತ್ರಿಗಳಾಗಿ ಕೆಲಸ ಮಾಡಿದ್ರಿಂದ ನಾನು ಇಲ್ಲಿ ಯಾವುದೂ ಪಾಲಿಟಿಕ್ಸ್ ಮಾಡಕ್ ಬಂದಿಲ್ಲ ನನ್ನ ಉದ್ದೇಶ ಇಷ್ಟೇನೆ ಬಂದಿದ್ದೀನಿ ಒಂದು ಹೆಜ್ಜೆ ಗುರ್ತು ಬಿಟ್ಟು ಹೋಗ್ಬೇಕು

ಇವಾಗೇ ನಾನು ಹೇಳ್ತೀನಿ ಸ್ವಚ್ಛತೆಗೆ ಸ್ವಚ್ಛತೆಗೇನಾದ್ರು ಸ್ವಲ್ಪ ಇದಾದ್ರು ಕೂಡ ಹೇಳಿದ್ಯಪ್ಪ ಇಂಥವೆಲ್ಲ ನನ್ ಒಂದು ಫೋನ್ ನೋಡಿ ಡಬಲ್ ನೈನ್ ಫೋರ್ ಡಬಲ್ ಫೈವ್ ಸೆವೆನ್ ಜೀರೋ ತ್ರಿಬಲ್ ಟು ಒಂದು ಫೋನ್ ನೋಡಿ ಗೂಗಲ್ ಹೇಳಿದ್ರೆ ಏನ್ ಆಗೋತ್ರಿ ನೋಡ್ರಿ ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತಲ್ಲ ಹಂಗೆ ನೀವು ಮಾಡ್ತಾ ಇವಾಗ ನನಗೆ ನನ್ಗೆ ಮಾಹಿತಿ ಕೊಡ್ರಿ ಹಂಚ್ಕೊಡ್ರಿ ನಮ್ ಜೊತೆಗೆ ನಾನು ಎಲ್ಲ ಒಂದು ಹೇಳೋಯ್ತೀನಿ ಅಲ್ಲ ಅಲ್ಲಿ ನಾವೆಲ್ಲ ಫಾಲೋ ಅಪ್ ಮಾಡ್ಬೇಕಲ್ಲಪ್ಪ ನೀವು ಅರ್ಥ ಮಾಡ್ಕೋಬೇಕು ದಯವಿಟ್ಟು ಇನ್ಮೇಲೆ ರೈಲು ಹೋಗೋದ ಟಿಕೆಟ್ ತಗೊಳಕ ಬೇಡ ನಾವೆಲ್ಲ ಒಟ್ಟಿಗೆ ಹೋಗೋಣ ಕೆಲಸ ಮಾಡೋಣ ತಿರುನಲ್ಲರಿಗೂ ಬಹಳ ಜನ ಹೋಗ್ತಾ ಇದ್ರು ಅದು ಬಂಗಾರಪೇಟೆ ಮೇಲೆ ಹೋಗ್ತಾ ಇತ್ತು ಇವಾಗ ಕ್ಯಾನ್ಸಲೇಷನ್ ಮಾಡಿ ಹೊಸೂರ್ ಮೇಲೆ ಹೋಗೋ ತರ ಮಾಡಿದ್ದಾರೆ ಸರ್ ಅದನ್ನ ಒಂದು ಐದಾರು ವರ್ಷ ಎಂಪಿಗೆ ಕೊಡ್ತೀನಿ ಆಮೇಲೆ ವೆರಿಫೈ ಮಾಡಿಸ್ತೀನಿ